ಇವತ್ತು ನಾವು ಲೈಬ್ರರಿಗೆ ಏನಂದ್ರೆ ಓದಬೇಕಂದ್ರೆ ಮನೆಯಲ್ಲಿ ದಿನಾ ತಿಂಗಳಿಗೆ ಏನಂದ್ರೆ 800 ರೂಪಾಯಿ ಲೈಬ್ರರಿ ಕಟ್ಟಬೇಕು, 3000 ರೂಪಾಯಿ ಮೆಸ್ಸಿಗೆ ಕಟ್ಟಬೇಕು, 1500 ರೂಪಾಯಿ ಏನಂದ್ರೆ ರೂಮಿಗೆ ಕಟ್ಟಬೇಕು. ಒಬ್ಬ ವಿದ್ಯಾರ್ಥಿ ಧಾರವಾಡದಾಗ ಓದ್ಬೇಕಂದ್ರೆ ಕನಿಷ್ಠ 6,000ರಿಂದ 7,000 ರೂಪಾಯಿ ವಿದ್ಯಾರ್ಥಿ ಅನ್ನೋದೇ ಅಮೌಂಟ್ ಬೇಕು ಸ್ನೇಹಿತರೆ. ನಾವ್ ಹೇಳ್ತೇವೆ, ಮತ್ತೊಮ್ಮೆ ಭೂಮಿಯ ಮೇಲೆ ಪ್ರಪಂಚದಲ್ಲಿ ಮತ್ತೊಂದು ನೇಪಾಳವನ್ನ ಸೃಷ್ಟಿ ಮಾಡಬೇಡ್ರಿ. ಆಗೋದಿಲ್ಲ ಮಾನ್ಯ ಸಿದ್ದರಾಮಯ್ಯನವರೇ. ಇವತ್ತು ನಮಗೆ 2000 ರೂಪಾಯಿ ಬೇಡ, ಫ್ರೀ ಬಸ್ ಬೇಡ, ವಯೋಮಿತಿಯನ್ನು ಹೆಚ್ಚಿಗೆ ಮಾಡಿ, ಉದ್ಯೋಗನ ಸೃಷ್ಟಿ ಮಾಡಿ. ಇದು ನನ್ನೊಬ್ಬನ ನೋವಲ್ಲ, ರಾಜ್ಯದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದುವಂತ ಪ್ರತಿಯೊಬ್ಬ ವಿದ್ಯಾರ್ಥಿಯ ನೋವು ಸ್ನೇಹಿತರೆ. ಇವತ್ತು ಬಡವರ ಮಕ್ಕಳ ಬಾಳು ಬೀದಿಗೆ ಬಂದಿದೆ ಅನ್ನೋ ಮುಂದಿನ ನಡೆ ಒಂದು ವೇಳೆ ಏನಾದರೂ ನಾವು ಈ ಮೌನ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸದೇ ಇದ್ದರೆ ಉಗ್ರ ಹೋರಾಟವನ್ನು ಮಾಡ್ತೇವೆ. ಈಗ ನಾವು ಶಾಂತಿಯುತವಾಗಿ ಮಂದಗಾಮಿಗಳಾಗಿ ಹೋರಾಟ ಮಾಡಿದ್ದೇವೆ, ಮುಂದಿನ ದಿನಗಳಲ್ಲಿ ತೀವ್ರಗಾಮಿಗಳಾಗಿ ಹೋರಾಟ. ಒಬ್ಬ ವಿದ್ಯಾರ್ಥಿ ಪೊಲೀಸ್ ಕಾನ್ಸ್ಟೇಬಲ್ ಆದ್ರೆ ಅವನಿಗೆ ಕನಿಷ್ಠ 50,000ರಿಂದ 60,000 ರೂಪಾಯಿ ಸ್ಯಾಲರಿ ಬಂದ್ರೆ ಅವನ ನಮ್ಮ ಕುಟುಂಬ ಯಾವ ಭಾಗ್ಯದ ಮೇಲೇನೂ ಕೂಡ ಅವಲಂಬನೆ ಆಗೋದಿಲ್ಲ ಮಾನ್ಯ ಸಿದ್ದರಾಮಯ್ಯನವರೇ. ಇವತ್ತು ಇನ್ನು ನಮ್ಮ ಯೌವನವೆಲ್ಲ ನಾವು ಏನಾದ್ರೆ ಈ ಲೈಬ್ರರಿಗಳಲ್ಲಿ ಕಳೆದು ಹೋದ್ರೆ ಇನ್ನು ನಮ್ಮ ಮನೆಯನ್ನ ನಡೆಸೋದು ಹೇಗೆ, ನಮ್ಮ ತಂದೆ ತಾಯಿಗಳ ಭಾರವನ್ನ ಕಡಿಮೆ ಮಾಡೋದು ಹೇಗೆ, ಅವರ ಭಾರವನ್ನ ನಮ್ಮ ಹೆಗಲಿಗೆ ಹೊತ್ಕೊಂಡು ನಾವು ಅವ್ರನ್ನ ಕೊಳೆಯ ವಯಸ್ಸಿನಲ್ಲಿ ಚೆನ್ನಾಗಿ ನೋಡ್ಕೊಳ್ಳೋದು ಯಾವಾಗ ಸಮಯ? ನಾವು ಏಕಾಂಗಿ ಇದ್ದಾಗ ನನ್ನ ಮನಸ್ಸು ಅನ್ಸುತ್ತೆ, ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನ ಸುಮ್ಮನೆ ಆಯ್ಕೆ ಮಾಡ್ಕೊಂಡ್ಬಿಟ್ಟಿವೇನೋ, ಎಲ್ಲೋ ಕೂಲಿ ನಾಲಿ ಮಾಡಿಬಿಟ್ರೆ ನಮ್ಮಪ್ಪ ನಮ್ಮ ಒಳ್ಳೆ ಮಗನಾಗಬಹುದಾಗಿತ್ತು, ದಿನಕ್ಕೆ 300 ರೂಪಾಯಿದಿಂದ 500 ರೂಪಾಯಿ ದುಡ್ಡು ಸಾಕ್ಬೋದಾಗಿತ್ತು. ಇವತ್ತು ಸರ್ಕಾರದ ನೌಕರಿಯನ್ನ ನಂಬಿಕೊಂಡು ಎಲ್ಲೋ ಒಂದ್ ಕಡೆ ನಾವು ಮೂಲೆ ಗುಂಪಾಗ್ಬಿಟ್ಟಿವೇನೋ ಅನ್ಸುತ್ತೆ.